ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಸಂಸ್ಥೆಯ ಹೆಸರು ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್, BPCL. ಹುದ್ದೆಗಳ ಸಂಖ್ಯೆ ಮೆನ್ಷನ್ ಮಾಡಿಲ್ಲ. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಜೂನಿಯರ್ ಎಕ್ಸಿಕ್ಯೂಟಿವ್, ಆಮೇಲೆ ಅಸೋಸಿಯೇಟ್ ಎಕ್ಸಿಕ್ಯೂಟಿವ್ ಅಂತ. ವೇತನ ಶ್ರೇಣಿ ಜೂನಿಯರ್ ಎಕ್ಸಿಕ್ಯೂಟಿವ್ ಹುದ್ದೆಗೆ 30,000ದಿಂದ 1,20,000ರವರೆಗೆ ಇರುತ್ತೆ. ಅಸೋಸಿಯೇಟ್ ಎಕ್ಸಿಕ್ಯೂಟಿವ್ ಹುದ್ದೆಗೆ 40,000ದಿಂದ 1,40,000ದವರೆಗೆ ಮಾಸಿಕ ವೇತನ ಇರುತ್ತೆ. ಇನ್ನು ವಿದ್ಯಾ ಅರ್ಹತೆಗಳು ನೋಡೋದಾದ್ರೆ, ಯಾವುದೇ ಪದವಿ, BE, BTech, diploma, 12ನೇ ತರಗತಿ, 10ನೇ ತರಗತಿ, CA, MSc ಈ ವಿದ್ಯಾ ಅರ್ಹತೆಗಳು ಹೊಂದಿರೋರು ಅಪ್ಲೈ ಮಾಡ್ಬೋದು. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ ಜೂನಿಯರ್ ಎಕ್ಸಿಕ್ಯೂಟಿವ್, ಅಸೋಸಿಯೇಟ್ ಎಕ್ಸಿಕ್ಯೂಟಿವ್ಗೆ ಗರಿಷ್ಠ ವಯಸ್ಸು 32 ವರ್ಷ. ಜೂನಿಯರ್ ಎಕ್ಸಿಕ್ಯೂಟಿವ್ ಅಕೌಂಟ್ಸ್ ವಿಭಾಗದಲ್ಲಿ ಕನಿಷ್ಠ 30, ಗರಿಷ್ಠ 35 ವರ್ಷ ಇರುತ್ತೆ. ವಯೋಮಿತಿ ಸಡಿಲಿಕೆ BPCL ನಿಯಮಗಳ ಪ್ರಕಾರ ಇರುತ್ತೆ. ಈಗ ನಾನು ಹೇಳಿದಂತಹ ಹುದ್ದೆಯಲ್ಲೇ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿದೆ. ಅದು ಯಾವ ಡಿಪಾರ್ಟ್ಮೆಂಟು, ಆ ಡಿಪಾರ್ಟ್ಮೆಂಟಿಗೆ ವಯೋಮಿತಿ ಹೇಗೆ ಅಂತ ಹೇಳಿ ನೋಡೋಣ. ಜೂನಿಯರ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಗರಿಷ್ಠ ವಯಸ್ಸು 32 ವರ್ಷ ಆಗಿರಬೇಕು. ಅದು 1-5-2025ರಂತೆ. ಅಸೋಸಿಯೇಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ವಿಭಾಗಕ್ಕೆ 32 ವರ್ಷ ಗರಿಷ್ಠ ವಯಸ್ಸು. ಜೂನಿಯರ್ ಎಕ್ಸಿಕ್ಯೂಟಿವ್ ಲೆಕ್ಕಪತ್ರಗಳ ವಿಭಾಗಕ್ಕೆ 35 ವರ್ಷ ಗರಿಷ್ಠ ವಯಸ್ಸು, 30 ವರ್ಷ ಕನಿಷ್ಠ ವಯಸ್ಸು. ಅಸೋಸಿಯೇಟ್ ಎಕ್ಸಿಕ್ಯೂಟಿವ್ ಕ್ವಾಲಿಟಿ ಅಶ್ಯೂರೆನ್ಸ್ ವಿಭಾಗಕ್ಕೆ ಗರಿಷ್ಠ ವಯಸ್ಸು 32 ವರ್ಷ. BPCL ಕಾರ್ಯದರ್ಶಿ 32 ವರ್ಷ ಗರಿಷ್ಠ ವಯಸ್ಸಾಗಿರುತ್ತೆ. ಇನ್ನು ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, UR ಅಂದ್ರೆ ಅನ್ರಿಸರ್ವ್ಡ್, OBC, NCL, NCL ಅಂದ್ರೆ ನಾನ್ ಕ್ರೀಮಿ ಲೇಯರ್ ಸರ್ಟಿಫಿಕೇಟ್ ಹೊಂದಿರುವಂತಹ OBC ವರ್ಗದ ಅಭ್ಯರ್ಥಿಗಳು, EWS ಅಂದ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್, ಈ ವರ್ಗದ ಅಭ್ಯರ್ಥಿಗಳಿಗೆ ₹1180 ಫೀಸ್ ಇರುತ್ತೆ. SC, ST, PWBD ಅಂದ್ರೆ person with bench mark disability ಅಂತ. ಹಾಗಂದ್ರೆ ಈಗ ಅವರ ಅಂಗವಿಕಲತೆ ಶೇಕಡ 40%ಗಿಂತ ಜಾಸ್ತಿ ಇರೋರು, ಇವರಿಷ್ಟು ಜನಕ್ಕೆ SC, ST, PWBಡಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ, ಸ್ಕ್ರೀನಿಂಗ್, ಲಿಖಿತ ಅಥವಾ ಕಂಪ್ಯೂಟರ್ ಪರೀಕ್ಷೆ, ಸಂದರ್ಶನದ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಈಗ ಈ ಹುದ್ದೆಗಳ ಕೆಲವೊಂದು ವಿವರವಾದ ಮಾಹಿತಿಗಳನ್ನು ನೋಡೋಣ. ಪೋಸ್ಟ್ ಹೆಸರು ಜೂನಿಯರ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ವಿಭಾಗ. ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು 32. ಶೈಕ್ಷಣಿಕ ಅರ್ಹತೆ mechanical, electrical, instrumentation, electronics, civil ಅಥವಾ ಕೆಮಿಕಲ್ ಇಂಜಿನಿಯರಿಂಗ್ ಅಲ್ಲಿ ಡಿಪ್ಲೊಮಾ ಆಗಿರಬೇಕು. ಅದ್ರ ಜೊತೆಗೆ 5 ವರ್ಷದ ಕೆಲಸದ ಅನುಭವ ಇರಬೇಕು. ಎರಡನೇ ಅಸೋಸಿಯೇಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ವಿಭಾಗ. ಗರಿಷ್ಠ ವಯಸ್ಸು 32 ವರ್ಷ. ಶೈಕ್ಷಣಿಕ ಅರ್ಹತೆ ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಇನ್ಸ್ಟ್ರುಮೆಂಟೇಷನ್, ಎಲೆಕ್ಟ್ರಾನಿಕ್ಸ್, ಸಿವಿಲ್ ಅಥವಾ ಕೆಮಿಕಲ್ ಇಂಜಿನಿಯರಿಂಗ್ ಅಲ್ಲಿ ಬಿಇ, ಬಿಟೆಕ್ ಅಥವಾ ಬಿಎಸ್ಸಿ ಇಂಜಿನಿಯರಿಂಗ್ ಆಗಿರೋರು ಅಪ್ಲೈ ಮಾಡಬಹುದು. ಕೆಲಸದ ಅನುಭವ 3 ವರ್ಷ. ಮೂರನೇದಾಗಿ ಜೂನಿಯರ್ ಎಕ್ಸಿಕ್ಯೂಟಿವ್ ಲೆಕ್ಕಪತ್ರಗಳ ವಿಭಾಗ. ವಯಸ್ಸಿನ ಮಿತಿ 30ರಿಂದ 35 ವರ್ಷ. ಶೈಕ್ಷಣಿಕ ಅರ್ಹತೆ ಪದವಿ ಜೊತೆಗೆ ಇಂಟರ್ ಸಿಎ ಅಥವಾ ಇಂಟರ್ ಸಿಎಂಎ ಆಗಿರೋರು ಅಪ್ಲೈ ಮಾಡ್ಬೋದು. ಕೆಲಸದ ಅನುಭವ 5 ವರ್ಷ ಆದರೂ ಆಗಿರಬೇಕು. ನಾಲ್ಕನೇದಾಗಿ ಅಸೋಸಿಯೇಟ್ ಎಕ್ಸಿಕ್ಯೂಟಿವ್ ಕ್ವಾಲಿಟಿ ಅಶೂರೆನ್ಸ್ ವಿಭಾಗ. ಗರಿಷ್ಠ ವಯಸ್ಸು 32 ವರ್ಷ. ಶೈಕ್ಷಣಿಕ ಅರ್ಹತೆ ಸಾವಯವ ಅಂದ್ರೆ ಆರ್ಗ್ಯಾನಿಕ್, ಭೌತಿಕ ಅಂದ್ರೆ ಫಿಸಿಕಲ್, ಅಜೈವಿಕ ಅಂದ್ರೆ ಇನ್ಆರ್ಗ್ಯಾನಿಕ್ ಅಥವಾ ವಿಶ್ಲೇಷಣಾತ್ಮಕ ರಸಾಯನಶಾಸ್ತ್ರ ಅಂದ್ರೆ ಅನಾಲಿಟಿಕಲ್ ಕೆಮಿಸ್ಟ್ರಿ ಅಂತ. ಈ ವಿಭಾಗದಲ್ಲಿ ಕೆಮಿಸ್ಟ್ರಿ ಆದವರು, ಅಂದ್ರೆ ಎಂಎಸ್ಸಿ ಕೆಮಿಸ್ಟ್ರಿ ಆದವರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಕೆಲಸದ ಅನುಭವ ಕನಿಷ್ಠ 3 ವರ್ಷ ಆದ್ರೂ ಇರಬೇಕು. ಇನ್ನು ಕಾರ್ಯದರ್ಶಿ BPCL ವಿಭಾಗಕ್ಕೆ ಗರಿಷ್ಠ ವಯಸ್ಸು 32 ವರ್ಷ. ಶೈಕ್ಷಣಿಕ ಅರ್ಹತೆ 10ನೇ ತರಗತಿ, 12ನೇ ತರಗತಿ, ಆಮೇಲೆ ಡಿಗ್ರಿ ಆಗಿರೋರು ಅಪ್ಲೈ ಮಾಡ್ಬೋದು. ಕೆಲಸದ ಅನುಭವ ಕನಿಷ್ಠ 5 ವರ್ಷ ಆದ್ರೂ ಆಗಿರ್ಬೇಕು. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 28 ಮೇ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 27 ಜೂನ್ 2025. ಅಧಿಕೃತ ವೆಬ್ಸೈಟ್ ನೋಡೋದಾದ್ರೆ www.bharatpetroleum.in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್ ಹಾಗೆ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.